ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Adithya Abhi vlogs. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ನ ಕ್ಲಿಕ್ ಮಾಡೋದಂತೂ ಮರೀಲೇಬೇಡಿ. ಏನಪ್ಪ ಇದು ಗಿಡ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದು ಗಿಡ ಬಂದು ವಾಸ್ತು ಗಿಡ ಮತ್ತು ಜೇಡರ ಗಿಡ ಅಂತ ಹೇಳ್ತಾರೆ ಆ್ಯಂಡ್ ಜಡೆ ಗಿಡ ಅಂತಲೂ ಹೇಳ್ತಾರೆ. ಕೆಲವರು ಇದಕ್ಕೆ ಏನಪ್ಪ ಅಂತಂದರೆ ಇನ್ನೊಂದು ಏನೋ ಹೇಳ್ತಾರಪ್ಪ ಅದಕ್ಕೆ ಗಿಡಕ್ಕೆ, ಅದಕ್ಕೆ ಕಾಶೆಲ್ಲ ಗಿಡ ಅಂತ ಏನೋ ಇನ್ನೂ ಒಂದು ಹೆಸರು ಏನೋ ಹೇಳ್ತಾರೆ. ಬಟ್ ಅದು ಏನಪ್ಪ ಅಂತಂದರೆ ಪಾಸಿಟಿವ್ ವೈಬ್ಸ್ ಅನ್ನೋದು ಇದಿರುತ್ತೆ ಅದರಲ್ಲಿ. ಬಟ್ ಅದನ್ನು ನನಗೆ ಅಕ್ಷಯ ತೃತೀಯ ಹಿಂದಿನ ದಿನ ನಮ್ಮ ಅಕ್ಕ ಕೊಡಿಸಿದಂಥದ್ದು ಅದು ಗಿಡನ. ಅದಕ್ಕೆ ಪಾಟ್ ಇಲ್ದನೆಯ, ಪಾಟ್ ತರಕ್ಕೆ ಟೈಮ್ ಇಲ್ದೇ, ಪಾಟ್ ಇಲ್ದೇ ನಾನು ಅದನ್ನು ಗಿಡನ ಹಾಕೇ ಇರಲಿಲ್ಲ. ಸೊ ಇವತ್ತು ನನಗೆ ಟೈಮ್ ಕೂಡ ಬಂತು, ಮೇ ಬಿ ಪಾಟ್ನ ತಗೊಂಡು ಹಾಕೋಣ ಅಂತ ಹೇಳಿ ನಮ್ಮ ಅಕ್ಕನಿಗೆ ನಾನು ಕೊಡಿಸ್ದೆ, ನಮ್ಮ ಅಕ್ಕ ನನಗೆ ಕೊಡಿಸಿದ್ರು. ಬಟ್ ನಾನು ಅವತ್ತೇ ಗಿಡನ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಮನೇಲಿ ಪೂಜೆ ಅದು ಇದು ಮಾಡಿಕೊಂಡು ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ಬ್ಯುಸಿ ಆಗಿದ್ದರಿಂದ ಯಾವುದೋ ಇದನ್ನು ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಇವತ್ತು ಪಾಟ್ ಸಿಕ್ತು, ಇವತ್ತು ಪಾಟ್ ತೊಗೊಂಡು ಬಂದೆ. ಪಾಟ್ ತೊಗೊಬಂದು ಗಿಡ ಹಾಕೋಣ ಅಂತ ಹೇಳಿ ನಾನು ಪಾಟ್ನ ತೊಗೊಂಡು ಬಂದಿದ್ದಂಥದ್ದು. ನಾನು ಅದಕ್ಕೆ ಸಣ್ಣ ಸಣ್ಣ ಕಲ್ಲುಗಳ್ನ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಕಲ್ಲು ಹಾಕಿದ್ರೆ ನೀರು ಅದ್ರಲ್ಲಿ ನಿಲ್ಲಲ್ಲ, ಹಾಕಿದ ತಕ್ಷಣ ನೀಟಾಗಿ ಕೆಳಗಡೆ ಬಂದ್ಬಿಡುತ್ತೆ. ನಮ್ಮದು ಪಾಟಲ್ಲಿ ಇದ್ದಿದ್ದು ಒಂದು ಪಾಟಲ್ಲಿ ಒಂದು ಗಿಡ ಒಣಗೋಗಿತ್ತು ಅಂತೇಳಿ ಆ ಪಾಟಲ್ಲಿ ಇದ್ದಿದ್ದಂಥ ಮಣ್ಣನ್ನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಮತ್ತು ಅದ್ರ ಜೊತೆಗೆ ₹1 ಕಾಯಿನೂ ಹಾಕ್ಕೊಂಡಿದ್ದೀನಿ. ಅದು ಲಕ್ಷ್ಮೀ ಗಿಡ ಅಂತ ಆಗಿರೋದ್ರಿಂದ ಸೊ ಅರ್ಶಿನ ಕುಂಕುಮ ಲಕ್ಷ್ಮಿ ಇದು ಕಾಯಿನ್ಸ್ ಇದೆಲ್ಲ ಹಾಕೋಬೇಕಾಗತ್ತೆ. ನಾನು ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಅದನ್ನು ತೋರಿಸಿಲ್ಲ ನಾನು. ಬಟ್ ಈ ಗಿಡದ ವಿಶೇಷತೆ ಏನಪ್ಪ ಅಂತ ಅಂದರೆ, ಇದನ್ನು ಮನೇಲಿಟ್ಟರೆ ಲಕ್ಷ್ಮೀ ಕೃಪಾ ಕಟಾಕ್ಷ ಇರುತ್ತೆ ಆ್ಯಂಡ್ positive ವೈಬ್ಸ್ ಇರುತ್ತೆ. ಆಮೇಲೆ ಒಂದು ಒಳ್ಳೆಯ ಅಂದರೆ ನೆಗೆಟಿವ್ ಅನ್ನೋದು ಏನು ಇರಲ್ಲ, ಲಕ್ಷ್ಮೀ ಆಗಮನ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ತುಂಬ ದಿವಸದಿಂದ ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ತಗೊಳಕ್ಕಾಗಿರಲಿಲ್ಲ. ಸೊ ನಮ್ಮ ಅಕ್ಕಂಗೆ ಅಕ್ಷಯ ತೃತೀಯ ಹಿಂದಿನ ದಿನ ನಾನು ಕೊಡಿಸ್ತೀನಿ ಬಾ ಅಂತ ನಮ್ಮ ಅಕ್ಕ ಒಂದ್ಸಲ ತಂದಾಕಿದ್ರು, ಒಣಗೋಗಿದೆ ಅಂತ, ಒಣಗೋಗಿತ್ತು ಅಂತ ಹೇಳಿದ್ರು ಮಾತಾಡ್ತಾ ಮಾತಾಡ್ತಾ. ಸೊ ಓಕೆ ಆಯಿತು ಅಂತ ಹೇಳಿ ನಾನು ಅವ್ರಿಗೆ ನಾನೊಂದು ಕೊಡಿಸ್ದೆ. ಆಮೇಲೆ ನಮ್ಮ ಅಕ್ಕ ನನಗೊಂದು ಕೊಡಿಸಿದ್ರು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರು ಕೊಡಿಸಿದಂತೂ ನಂಗೆ ತುಂಬ ಖುಷಿ ಆಯಿತು. ಬಟ್ ಆ್ಯಕ್ಚುಲಿ ಹೌಸ್ ವೈಫ್ ಅವರು, ಅವ್ರ ಹತ್ರ ಆಲ್ಮೋಸ್ಟು ಅಮೌಂಟೆಲ್ಲ ಇರೋದಿಲ್ಲ. ಆದ್ರೂ ಬ್ಲೌಸು ಸ್ಟಿಚ್ ಮಾಡ್ತಾರೆ. ಅದರಲ್ಲಿ ಇರೋದ್ರಲ್ಲಿ 10 ರೂಪಾಯಿ 20 ರೂಪಾಯಿನ ಉಳಿಸಿ ಈ ಥರದ್ದು ಏನಾದ್ರೂ ಒಂದು ನಾನು ಅವ್ರಿಗೆ ಗಿಫ್ಟ್ ಮಾಡೋದು, ಅವ್ರು ನನಗೆ ಗಿಫ್ಟ್ ಮಾಡೋದು, ಆ ಥರ ಮಾತಾಡ್ತಾರೆ. ನನಗೆ ತುಂಬ ಖುಷಿ ಆಯಿತು. Thank you so much ಅಕ್ಕ. ನಾನು ಅವಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ನೀಟಾಗಿ ಗಿಡ ಹಾಕ್ಕೊಂಡೆ. ಗಿಡ ಹಾಕ್ಕೊಂಡು ಇದನ್ನು ನಾನು ಆ್ಯಕ್ಚುಲಿ ಇದನ್ನು ಕುಬೇರನ ಮೂಲೆಯಲ್ಲಿ ಇಟ್ಕೊಬೇಕು ಅಂತ ಹೇಳ್ತಾರೆ. ಕುಬೇರನ ಮೂಲೆಯಲ್ಲಿ ಇಡೋಕ್ಕಾಗಲ್ಲ. ಆದ್ದರಿಂದ ನಾನು ಅಡುಗೆ ಮನೇಲಿ ಕುಬೇರನ ಮೂಲೆಗೆ ಸೇರೋ ಥರ ಕಡೆಯಲ್ಲಿ ನಾನು ಅದನ್ನು ಇಟ್ಕೊಂಡಿರೋ ಅಂಥದ್ದು. ವಾಸ್ತು ಗಿಡನೂ ಬೇರೆ ಕಡೆ ಇಟ್ಟಿದೆ. ಸೊ ಅದು ಯಾಕೋ ಒಣಗೋಗ್ತಾ ಇತ್ತು, ಮತ್ತೆಲ್ಲ ಎಲೆ ಎಲ್ಲ ಹಣ್ಣು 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 ಥರ ಹಣ್ಣಾಗೋಗ್ಬಿಡ್ತಿತ್ತು. ಯಾಕೆಂದರೆ ಎನಿ ಟೈಮ್ ನಮ್ಮ ಮನೇಲಿ ಸೆಕೆ ಇರೋದ್ರಿಂದ ಎನಿ ಟೈಮ್ ಫ್ಯಾನ್ ಯೂಸ್ ಮಾಡ್ತಾ ಇರ್ತಾನೆ ನನ್ನ ದೊಡ್ಡ ಮಗ. ಸೊ ಆದ್ದರಿಂದ ಅದು ಯಾಕೋ ಹಾಳಾಗ್ತಾ ಇದೆ ಅಂತ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ, ಅದನ್ನು ಜಾಗ ಚೇಂಜ್ ಮಾಡೋಣ ಅಂತೇಳಿ ಅಡುಗೆ ಮನೆಯಲ್ಲಿ ಅದು 4 ಗೋಡೆ ಮಧ್ಯದಲ್ಲಿ ಅದು ಕುಬೇರನ ಮೂಲೆ ಸೇರ್ಕೊಳ್ಳುತ್ತೆ, ಅಲ್ಲಿ ಇಟ್ಕೊಂಡೆ. ಇದೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದಂಥದ್ದು, ನಾನು ಹೋಗಿದ್ದು ಅದು ಬೆಡ್ಗೆ ಬೆಡ್ ಕವರ್ ತೊಗೊಂಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಾನು ಆ್ಯಕ್ಚುಲಿ ಅಲ್ಲಿ ಹೋಗಿದ್ದು ಪರ್ಪಸ್ಸೇ ಬೇರೆ ಬೇರೆ ಇದರಿಂದ ಹೋದೆ. ಸೊ ನಾನು ತಗೋಬೇಕು ಅಂದ್ಕೊಂಡಿದ್ದಿದ್ದೇ ಬೇರೆದು. ಬಟ್ ನಾನು ಅಲ್ಲಿ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಏನೇನೋ ನೋಡ್ಕೊಂಡು ಏನೇನೋ ತೊಗೊಂಡೆ. ಕೊನೆಗೆ ನಾನು ತಗೋಬೇಕು ಅಂದ್ಕೊಂಡು ಹೋಗಿದ್ದಂತೂ ತೊಗೊಳಕ್ಕಾಗಲಿಲ್ಲ. ಸೊ ನನಗೆ ಬೆಡ್ ಕವರ್ ಬೇಕಾಗಿತ್ತು, ಹಂಗೆ ಬೆಡ್ ಕವರ್ ತೊಗೊಂಡೆ. ಸಿಂಗಲ್ ಕಾಟ್ದು 2 ಕವರ್ ತೊಗೊಬೇಕಾಗಿತ್ತು, ಮತ್ತು ಪಿಲ್ಲೋ ಕವರ್ಸ್ ಬೇಕಾಗಿತ್ತು. ಸೊ ಅಲ್ಲಂತೂ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಹಾಕಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ಗಳೆಲ್ಲ. ನನಗೆ ಅಂದರೆ ಸ್ವಲ್ಪ ಚೀಪಾಗಿರೋದನ್ನು ನೋಡಿ ನಾನು ತೊಗೊಂಡೆ ಅಂಥದ್ದು ಆಫರ್ಲಿರೋದನ್ನು. ಮತ್ತು ನಮ್ಮನೆ ಆ ಟೀಪೈ ಮೇಲೆ ಈ ಥರದ್ದು ಒಂದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಗ್ಲಾಸ್ದು ಬೇರೆ ಅದು. ಸೊ ನನ್ನ ಮಗ ಕಾಲಿಕ್ಕಿ ಕಾಲಿಕ್ಕಿ ಅದನ್ನೆಲ್ಲ ಇದು ಮಾಡಿಬಿಡ್ತಾನೆ, ಟೀಪೈ ಮೇಲೆ ಗ್ಲಾಸ್ ಇರೋದ್ರಿಂದ ಹಾಳಾಗೋಗುತ್ತೆ ಅಂತ ಹೇಳಿ ನಾನು ಈ ಥರದೊಂದು ಮ್ಯಾಟ್ನ ನೋಡ್ತಾ ಇದ್ದೆ ತೊಗೊಳ್ಳೋಣ ಅಂತ ಹೇಳಿ. ಸೊ ಕೊನೆಗೆ ಅದು ಮ್ಯಾಟ್ ತೊಗೊಂಡೆ. ಮ್ಯಾಟ್ ತೊಗೊಂಡು ಪಿಲ್ಲೋ ತೊಗೊಳ್ಳೋಣ ಅಂತ ಹೇಳ್ಕೊಂಡು ಸೋಫಾ ಮೇಲೆ ಇಡೋಕ್ಕೆ ಪಿಲ್ಲೋ ನೋಡ್ತಾ ಇದ್ದೆ ತೊಗೊಳ್ಳೋಣ ಅಂತ. ಕೊನೆಗೆ ಪಿಲ್ಲೋನೂ ಇಷ್ಟ ಆಗಲಿಲ್ಲ, ಬಿಟ್ಟಾಕ್ತೆ. ನಾನು ಸೀರಿಯಸ್ಲಿ ಹೋಗಿದ್ದು ಇದಕ್ಕೆ <laughs> ಲಂಚ್ ಬಾಕ್ಸ್ ತಗೊಳ್ಳೋಣ ಅಂತ ಹೋಗಿದ್ದೆ. 16ನೇ ತಾರೀಕಿಂದ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ ನನ್ನ ಮಗನಿಗೆ. ಸೊ ಆದ್ದರಿಂದ ಅವನಿಗೆ ಒಂದು ಚೆನ್ನಾಗಿರೋದೊಂದು ಲಂಚ್ ಬಾಕ್ಸ್ ತಗೊಳ್ಳೋಣ ಅಂತ ಹೋದೆ. ಅದನ್ನ ತಗೊಂಡು ನಾನು ಓಕೆ ಆಯಿತು, ನಂಗೆ ತೊಗೊಂಡೆ. ಬಟ್ ನನ್ನ ದೊಡ್ಡ ಮಗ ಏನಂತ ಹೇಳ್ದ, ಅಮ್ಮ ಬೇಡ ಅಮ್ಮ ಅದು ಅಂತ ಹೇಳಿ ಇದು ಮಾಡ್ದ. ಕೊನೆಗೆ ನಾನು ನೈಟ್ ಡ್ರೆಸ್ ನೋಡೋಣ ಅಂತ ಹೋದಾಗ ಅಲ್ಲಿ ಬಾಕ್ಸೆಲ್ಲ ಎತ್ಕೊಂಡು ಹಿಡ್ಕೊಂಬರ್ತಿದ್ದಕ್ಕೆ, ನೀನೇ ನಮ್ಮ ಹಳ್ಳಿಯವ್ರ ಥರ ಮಾರ್ಕೆಟಲ್ಲಿ ಹಿಡ್ಕೊಂಬರ್ತಾ ಇದೀಯಾ ಅಂತ ಹೇಳ್ಕೊಂಡವನು ಇದು ಮಾಡ್ತಾ ಇದ್ದ, ರೇಗಿಸ್ತಾ ಇದ್ದ. ಆಮೇಲೆ ಎಲ್ಲ ಬಿಲ್ಲು ಎಲ್ಲ ಹಾಕ್ಸ್ಕೊಂಡು ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ರಿಟರ್ನ್ ಬಂದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಈ ವಾಸ್ತು ಗಿಡ, ಈ ಜೇಡರ ಗಿಡ ಅಂತ ಹೇಳ್ತಾರಲ್ಲ, ಇದು ನೀವು ತಂದಿಡಿ ಮನೆಗೆ. ಸೀರಿಯಸ್ಲಿ ಪಾಸಿಟಿವ್ ಅನ್ನೋದು ಸಿಗುತ್ತೆ. Thank you so much.